ವಿಕಸಿತ ಭಾರತ ಉದ್ಯೋಗ ಮತ್ತು ಆಜೀವಿಕ ಮಿಷನ್ ಕಾಯ್ದೆಯ ಕುರಿತು ಅರಿವು ಮೂಡಿಸುವ ಉದ್ದೇಶದಿಂದ ಸಂಡೂರು ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿವಿಧ ಹಂತದ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿ ಯೋಜನೆಯ ಮುಖ್ಯ ಅಂಶಗಳು ಮತ್ತು ಅನುಷ್ಠಾನದ ಕುರಿತು ಚರ್ಚಿಸಿದರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಮಂಡಲ ಅಧ್ಯಕ್ಷ ಅಶೋಕ್ ಕುಮಾರ್, ಕಾಂಗ್ರೆಸ್ ಸರ್ಕಾರದ ಮನರೇಗಾ ಯೋಜನೆಯ ಬದಲಾಗಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ವಿಬಿಜಿ ರಾಮ್‌ಜಿ ಯೋಜನೆಯ ಬಗ್ಗೆ ವಿವರಿಸಿದರು. ಈ ಯೋಜನೆಯಿಂದ ಗ್ರಾಮೀಣ ಕಾರ್ಮಿಕರಿಗೆ ಉದ್ಯೋಗ ಅವಕಾಶಗಳು ಹಾಗೂ ಸೌಲಭ್ಯಗಳ ಕುರಿತು ತಿಳಿಸಿದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಉಡೇದ್ ಸುರೇಶ್ ಮಾತನಾಡಿ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ವಿಬಿಜಿ ರಾಮ್‌ಜಿ ಯೋಜನೆಯ ಮುಖ್ಯ ಅಂಶಗಳನ್ನು ವಿವರಿಸಿದರು. ಹಿಂದಿನ ಯೋಜನೆಗಳಲ್ಲಿ ನಡೆದಿದ್ದ ಅಕ್ರಮಗಳಿಗೆ ಕಡಿವಾಣ ಹಾಕುವುದು ಹಾಗೂ ಗ್ರಾಮೀಣ ಅಭಿವೃದ್ಧಿಗೆ ವೇಗ ನೀಡುವುದು ಈ ಯೋಜನೆಯ ಮುಖ್ಯ ಉದ್ದೇಶವಾಗಿದ್ದು, ಇದರ ಕುರಿತು ತಪ್ಪು ಮಾಹಿತಿಯನ್ನು ಹರಡಲಾಗುತ್ತಿದೆ ಎಂದು ತಿಳಿಸಿದರು. ಕೆಲವು ರಾಜಕೀಯ ಪಕ್ಷಗಳು ಹೆಸರು ಬದಲಾವಣೆಯ ವಿಚಾರವನ್ನು ರಾಜಕೀಯವಾಗಿ ಬಳಸಿಕೊಳ್ಳುತ್ತಿರುವ.
ನಮ್ಮ ಮಂಡಲ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ಹುಲಿರಾಜ್ ಇರ್ಬೋದು, ನಮ್ಮ ರಮೇಶ್ ಇರ್ಬೋದು, ಎಲ್ಲರ ಪ್ರಯತ್ನದಿಂದ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಬಂದು ಭಾಗವಹಿಸಿದ್ರಿ. ಇನ್ನ ಹೆಚ್ಚಿನ ಮಟ್ಟದಲ್ಲಿ ತಮ್ಮ ತಮ್ಮ ಬೂತ್ಗಳಲ್ಲಿ ಹೋಗಿ, ತಮ್ಮ ನಮ್ಮ ಹಳ್ಳಿಗಳಲ್ಲಿ ಯು ಜಿ ರಾಮ್ಜಿ ಬಗ್ಗೆ ಕರಪತ್ರ ಕೊಡ್ತೀವಿ, ಅದ್ರ ಬಗ್ಗೆ ತಾವು ಓದಿ ತಮ್ಮ ಅದನ್ನು ಮನಗಂಡು ಎಲ್ಲರಿಗೂ ಸ್ವಲ್ಪ ಮನಮುಟ್ಟುವಂತೆ ಈ ಒಂದು ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಅವ್ರಿಗೆ ತಿಳಿಸಿ, ಇದನ್ನ ತಾವೆಲ್ಲರೂ ಸವಲತ್ತುಗಳನ್ನು ಪಡಿಬೇಕಂತಂದೇಳಿ ನಮ್ಮ ಗ್ರಾಮೀಣ ಭಾಗದ ಜನರಿಗೆ ಮುಟ್ಟಿಸ್ಬೇಕಂತ ಹೇಳ್ತಾ ಇದ್ದೀನಿ. ಅದರ ಜೊತೆಗೆ ಏನು ನಮ್ಮ ರಾಜ್ಯದಲ್ಲಿ ಸಂಡೂರು ಪ್ರಪ್ರಥಮ ಸಲವಾಗಿ ಎರಡನೇ ಬಾರಿಗೆ ಮೂರನೇ ಒಂದು ಸ್ಥಾನವನ್ನು ರಾಜ್ಯಕ್ಕೆ ಪಡೆದುಕೊಂಡಿದೆ. ಹಾಗಾಗಿ ನಮ್ಮೆಲ್ಲ ಕಾರ್ಯಕರ್ತರಿಗೆ ನಾನು ಧನ್ಯವಾದ ಇಷ್ಟಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರು ಬಿ ಎಲ್ ಟೂನ ಮಾಡಲೇಬೇಕಂತಂದ್ರು ಸ್ವಲ್ಪ ಕಾರಣಾಂತರಗಳಿಂದ ನಿಧಾನ ತಡವಾಗಿತ್ತು. ಅವರನ್ನ ಕ್ಷಮೆ ಕೇಳ್ತಾ ನಮ್ಮ ಮಂಡಲದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ವೇದಿಕೆ ಮೇಲಿರ್ತಕ್ಕಂಥ ಮುಖಂಡರುಗಳು ಮತ್ತೆ ಮುಂಭಾಗದ ಎಲ್ಲ ಮುಖಂಡರುಗಳು ಬಿ ಎಲ್ ಟೂ ಅನ್ನ ಸಂಪೂರ್ಣವಾಗಿ ಮುಗಿಸಿದ್ರು ಅಂತ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಬಿ ಎಲ್ ಟು ಅಂತಂದ್ರೆ ಪ್ರತಿ ಬೂತಲ್ಲಿ ಒಂದು ಜವಾಬ್ದಾರಿ ಬಹಳ ಇರ್ತದೆ. ಎಸ್ ಐ ಆರ್ ಏನು ನಕಲಿ ಓಟುಗಳನ್ನ ಸೃಷ್ಟಿ ಮಾಡಿಕೊಂಡು ಇವತ್ತೇನು ಕಾಂಗ್ರೆಸ್ನವರು ಪ್ರತಿ ಸಲ ಪ್ರತಿಯೊಂದು ಕ್ಷೇತ್ರಕ್ಕೆ ಹತ್ತರಿಂದ ಹದಿನೈದು ಸಾವಿರ ಮತಗಳನ್ನ ಹೆಚ್ಚು ಮಾಡಿ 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 ಗೆಲ್ತಕ್ಕಂಥ, ಮೋಸದಿಂದ ಗೆಲ್ತಕ್ಕಂಥ ಕೆಲಸ ಮಾಡ್ತದೆ. ನಮ್ಮ ಬೂತಲ್ಲಿ ಇರ್ತಕ್ಕಂಥ ಬಿ ಎಲ್ ಟೂಗಳು ಪ್ರತಿ ಬೂತಿಗೆ ಹೋಗಿ ಯಾರ್ಯಾರು ಓಟ್ಗಳಲ್ಲಿ ಎಕ್ಸ್ಟ್ರಾ ಯಾರ್ಯಾರು ಸೇರಿಸಿದ್ರೆ, ಒನ್ ಟು ಡಬಲ್ ಯಾರಾಗಿದೆ, ಅದರಲ್ಲಿ ಕೆಲವು ಹೈಯೆಸ್ಟು ಒಂದೊಂದು ಕುಟುಂಬದ ನಾಲ್ಕು ನಾಲ್ಕು ಓಟ್ಗಳು ಡಮ್ಮಿ ಕ್ಯಾಂಡಿಡೇಟ್ ಬಂದಿರುತ್ತೆ ಮಾತಾಡ್ಬೇಕಂತಂದ್ರೆ. ಅದನ್ನೆಲ್ಲ ತಾವು ಮನಗಂಡು ಅದನ್ನೆಲ್ಲ ಹುಡುಕಿ ತಾವು ಅದನ್ನ ಮಾಹಿತಿ ಕೊಟ್ಟನಪ್ಪ ಅಂತಂದ್ರೆ ನಮ್ಮ ಅಜ್ಜಿನಣ್ಣವರು ನಿಮ್ಗೆ ಏನ್ ಬೇಕೆಲ್ಲ ಸಹಕಾರ ಕೊಡ್ತಾರೆ. ಅದನ್ನ ಡಿಲೀಟ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ಬೇಕು. ಮತ್ತೆ ಯಾರ್ಯಾರು ಹದಿನೆಂಟು ವರ್ಷದಲ್ಲಿ ಯುವಕರು ಹೊಸದಾಗಿ ಅವ್ರ ಮತ ಒಂದು ಸೇರ್ಪಡೆ ಮಾಡಿರೋದಿಲ್ಲ, ಅದನ್ನ ಸೇರ್ಪಡೆ ಮಾಡ್ತಕ್ಕಂಥ ಕೆಲಸಗಳು ಕೂಡ. ಯಾಕಂದ್ರೆ ಯುವಕರು ಮತ್ತೆ ಕೆಲವರು ಹಳ್ಳಿಗಳಲ್ಲಿ ಕೆಲವರು ರೈತರು ಅವರ ಕೆಲಸದಲ್ಲಿ ಬಿಜಿಯಾಗಿರ್ತಾರೆ, ಕೆಲವು ಕಾರ್ಮಿಕರೆಲ್ಲ ಅವರವರ ಫ್ಯಾಕ್ಟ್ರಿಗೆ ಹೋಗೋದ್ರಿಂದ ಬಿಜಿಯಾಗಿರ್ತಾರೆ. ತಾವು ಅವರನ್ನು ಹುಡುಕಿಯಾಡಿ ಫಾರಂ ನಂಬರ್ ತಗೊಂಡು ಸೈನ್ ಮಾಡ್ಕೊಂಡು ಮತದಲ್ಲಿ ಮತದಾರ ಪಟ್ಟಿಯನ್ನು ಸೇರ್ಪಡೆ ಮಾಡಿಸುವಂತ ಕೆಲಸ ತಾವೆಲ್ಲ ಮಾಡಬೇಕು. ಇನ್ನು ಉಳಿದಂತೆ ಮುಂದಿನ ದಿನಗಳಲ್ಲಿ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆ ಬರುತ್ತೆ. ತಾವೆಲ್ಲರೂ ಮತ್ತೆ ಪುರಸಭೆ ಚುನಾವಣೆ ಕೂಡ ಬರುತ್ತೆ, ಸಂಡೂರು ಪುರಸಭೆ ಮತ್ತೆ ನಮ್ಮ ಕುರೆಕುಪ್ಪ, ಆಮೇಲೆ ಕುಡ್ತಿನಿ ಪಟ್ಟಣ ಪಂಚಾಯತಿ ಇವೆಲ್ಲ ಎಲೆಕ್ಷನ್ ಬರೋದ್ರಿಂದ ಹೆಚ್ಚಿನ ಮಟ್ಟದಲ್ಲಿ ಸಂಘಟನೆಯಲ್ಲಿ ತಾವೆಲ್ಲ ತೊಡಗಿಕೊಂಡು ತಮಗೇನು ಪಾರ್ಟಿ ಜವಾಬ್ದಾರಿ ನೀಡುತ್ತೆ. ಕೆಲವರು ಇನ್ನ ಜವಾಬ್ದಾರಿ ಯಾರ್ಯಾರು ಅವ್ರಿಗಿನ್ನ, ಯಾಕಂದ್ರೆ ನಮ್ಮ ಜಿಲ್ಲಾಧ್ಯಕ್ಷರು ಅವ್ರಿಗೆ ಅನುಮತಿ ಕೊಟ್ಟಿದ್ದಾರೆ, ಇನ್ಮೇಲೆ ಕೊಡ್ತಾರೆ. ಮೋರ್ಚಾ ಅಧ್ಯಕ್ಷರು ಪಾರ್ಟಿಯಲ್ಲಿ ಯಾರಿಗೂ ಜವಾಬ್ದಾರಿ ಇಲ್ಲ ಅಂತ ನನಗಿಲ್ಲ, ಎಲ್ಲರಿಗೂ ಜವಾಬ್ದಾರಿ ಕೊಡೋಣ ಜಿಲ್ಲಾಧ್ಯಕ್ಷರು ಮತ್ತು ಮಂಡಲಾಧ್ಯಕ್ಷರು ಮಾತಾಡಿದ್ದಾರೆ. ಹಂಗಾಗಿ ಪಾರ್ಟಿಯಲ್ಲಿ ಯಾರ್ಯಾರು ಇನ್ನ ನಾವು ಹೆಚ್ಚಿನ ಮಟ್ಟದಲ್ಲಿ ನಾವು ಸಂಘಟನೆ ನಾವು ಪ್ರವಾಸ ಮಾಡ್ಲಿಕ್ಕೆ ನಿಮ್ಗೆ ಸಮಯ ಕೊಡ್ತೀವಿ, ಸಂಘಟನೆ ಮಾಡ್ತೀವಿ ಅಂತ ಹೇಳೋದು ಅವರು ಮುಲಾಜಿನಲ್ಲೇ ಜಿಲ್ಲಾಧ್ಯಕ್ಷರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಮಂಡಲಾಧ್ಯಕ್ಷರು ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ವೇದಿಕೆ ಇರ್ತಕ್ಕಂಥ ನಾವೆಲ್ಲರೂ ಕಾಂಟ್ಯಾಕ್ಟ್ ನಾವು ಮಾಡಿ ಎಲ್ಲರಿಗೂ ಸಂಘಟನೆಯಲ್ಲಿ ಪಾರ್ಟಿಯಲ್ಲಿ ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಗ್ತದೆ ಅಂತಂದು ಹೇಳಿ ಆದಷ್ಟು ಬೇಗನೆ ಮುಂದಿನ ತಿಂಗಳು ಅಂದ್ರೆ ಮಾರ್ಚ್ ಮೊದಲನೇ ವಾರದಲ್ಲಿ ಇಲ್ಲಿ ಸುಸಜ್ಜಿತವಾಗಿ ಒಂದು ಪಾರ್ಟಿ ಆಫೀಸನ್ನ ನಿರ್ಮಾಣ ಮಾಡ್ತು ಅಂತ ಹೇಳಿದ್ರೆ ಈಗ ಆಲ್ರೆಡಿ ಕಾಮಗಾರಿ ಮುಗಿಯಂತ ಬಂದಿದೆ. ಆ ಕಡೆ ಬಂದಿರ್ತಕ್ಕಂಥ ನಮ್ಮೆಲ್ಲ, ಯಾಕಂದ್ರೆ ಚಿಕ್ಕ ವಯಸ್ಸಿಂದ ಮೊದಲಿಂದಲೂ ನಾನು ನೋಡ್ತಾ ಇದ್ದೆ ಸೊಂಡೂರಲ್ಲಿ ಪಾರ್ಟಿ ಆಫೀಸ್ ಇಲ್ಲ ಇಲ್ಲ ಅಂತಂದ್ರೆ ಆ ಕೊಡಗು ಇನ್ಮೇಲೆ ಶಾಶ್ವತವಾಗಿ ಮುಚ್ಚೋಗುತ್ತೆ. ಅದ್ದೂರಿಯಾಗಿ ನಾನು ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರನ ಜೊತೆ ಕೂಡ ಮಾತಾಡಿದ್ದೀನಿ, ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ ಚರ್ಚೆ ಮಾಡಿ ಮಂಡಲಾಧ್ಯಕ್ಷರು ನಾವು ನಮ್ಮ ಪಂಪಣ್ಣ, ರಾಮಕೃಷ್ಣ ಅವರು, ಸುರೇಶ್ ಅಣ್ಣೆಲ್ಲ ಕರೆದು ಮಾತಾಡಿ, ಜನಾರ್ದನ್ ರೆಡ್ಡಿ ಅಣ್ಣನವರು, ರಾಮುಲಣ್ಣನವರು, ಮತ್ತೆ ವಿಜೇಂದ್ರಣ್ಣವರು ಮತ್ತೆ ಎಲ್ಲರನ್ನು ಕರೆದುಕೊಂಡು ಮುಂದಿನ ತಿಂಗಳು ಮೊದಲನೇ ವಾರ ಮತ್ತು ಎರಡನೇ ವಾರದಲ್ಲಿ ಅದ್ದೂರಿಯಾಗಿ ಒಂದು ಪಾರ್ಟಿ ಕಚೇರಿಯನ್ನ ಓಪನ್ ಮಾಡಿ ಸಂಡೂರಲ್ಲಿ ಒಂದು ಭಾರತೀಯ ಜನತಾ ಪಕ್ಷದ ಇತಿಹಾಸ ಸೃಷ್ಟಿ ಮಾಡ್ತೀವಿ ಅಂತ ಹೇಳಕ್ಕೆ ನಾನು ಹೇಳಕ್ಕೆ ಇಷ್ಟ ಇಷ್ಟಪಡ್ತೇನೆ. ಈ ಒಂದು ಪತ್ರಿಕಾ ಮಾಧ್ಯಮದಲ್ಲಿ ಮುಖಾಂತರ ತಿಳಿಸೋದೇನಂತಂದ್ರೆ, ಏನು ಸಂತೋಷ್ ಲಾಡ್ ತುಕಾರಾಮ್ ಅವರು ಅರವತ್ತು ವರ್ಷದಿಂದ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಹೆಂಗ ಆಡಳಿತ ಮಾಡ್ಕೊಂತ ಬಂದ್ರು, ಅತಿಯಾಗಿ ದೀಪ ಉ- ಉರಿಬೇಕಾದ್ರೆ ಆರೋದು ಹೆಚ್ಚಂತೆ. ಆ ರೀತಿ ಅರವತ್ತೆಪ್ಪತ್ತು ವರ್ಷದಿಂದ ಆಡಳಿತ ಮಾಡ್ಕೊಂತ ಬಂದರು. ಇವತ್ತು ಗಾಂಧಿ ಕುಟುಂಬನೇ ಸರ್ವನಾಶ ಹೋಗಿದೆ. ಅದೇ ರೀತಿ ಸಂಡೂರಲ್ಲಿ ಏನು ಒಳಗಡೆನೆ ಒಂದು ರೀತಿ, ಹೊರಗಡೆನೆ ಒಂದು ರೀತಿ ಗೋಮುಖ ವ್ಯಾಘ್ರದ ಮಕ್ಕಳನ್ನು ಹೊತ್ಕೊಂಡಿರ್ತಕ್ಕಂಥ ತುಕಾರಾಮ ಸಂತೋಷ್ ಲಾಡರ ಆಡಳಿತ ಇನ್ನ ಕೇವಲ ಒಂದರಿಂದ ಒಂದು ವರ್ಷ ಇರ್ತತಿ. ಹಾಗಾಗಿ ಅವ್ರು ಏನ್ ಮಾಡ್ಬೇಕು, ಅವ್ರ ಹಿಂಬಾಲಕರು ಏನ್ ಮಾಡ್ಬೇಕು, ಒಂದು ಒಂದು ವರ್ಷ ಒಳಗಡೆ ಅವ್ರು ಮಾಡ್ಕೋಬೇಕು. ಇನ್ನ ಒಂದು ವರ್ಷ ಆದ್ಮೇಲೆ ಇಲ್ಲಿ ಕುಂತಿರ್ತಕ್ಕಂಥ ಎಲ್ಲಾ ನಮ್ಮ ಭಾರತೀಯ ಜನತಾ ಜನತಾ ಪಕ್ಷದ ಮುಖಂಡರ ಆಡಳಿತ ಇರ್ತಂತ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೇನೆ.
ಮತ್ತು ಮನ್ರೇಗಾ ಬಗ್ಗೆ ಒಂದ್ ಸ್ವಲ್ಪ ಬಹಳಷ್ಟು ಅಪಪ್ರಚಾರಗಳನ್ನು ಮಾಡ್ಕೊಂಡು ಕೊಟ್ಟಿದ್ದಾರೆ. ಈ ಕೇಂದ್ರ ಸರ್ಕಾರದಲ್ಲಿ ಅಪಪ್ರಚಾರ ಯಾವ ರೀತಿ ಹೊಂಟ್ಬಿಟ್ಟದಂದ್ರೆ, ಆದ್ರೆ ಏನಾಗಿದೆ ಕೆಲಸ, ಏನ್ ಪರಿವರ್ತನೆ ಆಗಿದೆ ಅನ್ನೋದು ಪರಿಕಲ್ಪನೆ ಇಲ್ಲ ಅಂತಂತೆ. ಈ ನಮ್ಮ ರಾಹುಲ್ ಬಾಬಾ ಅವರು, ಇಲ್ಲಿ ಸೇರ್ತಕ್ಕಂಥ ಕಾಂಗ್ರೆಸ್ ಕೆಲವು ಮುಖಂಡರುಗಳು, ಕೆಲವರು ನಾಯಕರುಗಳು ಮಾಡ್ತಕ್ಕಂಥದ್ದು ಅವ್ರನ್ನ ನೋಡ್ಬೇಕು ಏನಂತ. ಆದ್ರೆ ಇತಿಹಾಸ ಏನೈತೆ ಅಂತ ಹೇಳಕ್ ರೆಡಿ ಇಲ್ಲ, ಅದ್ರ ಕಾಯ್ದೆ ಏನಾಗಿದೆ ಅಂತ ಗೊತ್ತಿಲ್ಲ. ಆ ರಾಹುಲ್ ಗಾಂಧಿಗೆ ನಮ್ಮ ಭಾರತ ದೇಶದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ನಮ್ಮ ದೇಶದಲ್ಲಿ ಇಲ್ಲ, ಮೂವತ್ತು ವರ್ಷಗಳ ಕಾಲ ನಮ್ಮ ಜನನೇ ನೋಡಿಲ್ಲ, ಹಳ್ಳಿಗಳನ್ನೇ ನೋಡಿಲ್ಲ. ರಾಹುಲ್ ಗಾಂಧಿ ಅವರು ಮೂವತ್ತು ವರ್ಷಗಳ ಕಾಲ ಹಳ್ಳಿಗಳು ಹೆಂಗಿದೆ ಅಂತ ಗೊತ್ತಿಲ್ಲ. ಎಲ್ಲೋ ಒಂದು ನಾಲ್ಕು ಗೋಡೆ ಮತ್ತೆ ಇದ್ದು ಕಲ್ತ್ಕೊಂಡು ನಮ್ಮ ಭಾರತ ದೇಶದ ಕಲ್ಚರ್ ಹೆಂಗಿದೆ, ನಮ್ಮ ದೇಶ ಹೇಗಿದೆ ಅನ್ನೋದು ಗೊತ್ತಿಲ್ಲಾರ್ದಂತೆ ಇರ್ತಕ್ಕಂಥ ಬರೇ ಒಂದು ನೆಪ ಏನಂದ್ರೆ ಮಹಾತ್ಮ ಗಾಂಧಿ ಹೆಸರು ತೆಗೆದು ಬಿಟ್ರೆ ಅಂತೇಳಿ. ಮಹಾತ್ಮ ಗಾಂಧಿಗೆ ಸುಮಾರು ಜನವರಿ ಹದಿನೇಳನೇ ತಾರೀಕು ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಂದು ಆದೇಶ ಮಾಡಿತ್ತು. ಅವರು ರಾಷ್ಟ್ರಪಿತ ಇದಾರಪ್ಪ, ನೀವು ಯಾವ ಬೇಕಾ ಯಾವ ಬೇಕಾ ಸ್ಕೀಮ್ ಹೆಸರಿಡಬೇಡಿ ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿತ್ತು. ಯಾವ್ದು ಬೇಕಾದ್ರೆ ಹೆಸರಿಡಬೇಡಿ ಅಂತ. ಉದ್ದೇಶ ಇದರಲ್ಲಿ ಕರೆಕ್ಟ್ ಅಂತ ಇರ್ತಕ್ಕಂಥ ಜಾಗದಲ್ಲಿ ಅವ್ರನ್ನ ಇಡಬೇಡಿ, ಅವ್ರನ್ನ ಭಾರತ ರತ್ನ ಬೇಕಂತೇಳಿ ಕೇಳಕ್ ಹೋಗಿದ್ರು ಕೆಲವರು ಸುಪ್ರೀಂ ಕೋರ್ಟ್ಗೆ. ಅವತ್ತೊಂದು ಜನವರಿ ಹದಿನೇಳನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತರ ಇಸ್ವಿಯಲ್ಲಿ ಒಂದು ಆದೇಶ ಮಾಡ್ತಾರೆ ಕೋರ್ಟ್, ಅಂದ್ರೆ ಒಂದು ಅಭಿಪ್ರಾಯ ಪಡ್ತಾರೆ ಸುಪ್ರೀಂ ಕೋರ್ಟ್. ಅವರು ರಾಷ್ಟ್ರಪಿತರಿದ್ದಾರೆ, ನೀವು ಮಹಾತ್ಮ ಗಾಂಧಿನ ಏನು ಎಲ್ಲಿ ಬೇಕಂದ್ರೆ ಹೋಗಿ ಹೆಸರು ಉಪಯೋಗಿಸ್ಕೊಳ್ಳೋದು ಬೇಡ ಅಂತೇಳಿ. ಆದ್ರೆ ಇವರು ತಂದಿದ್ದ ಹೆಸರು ಯಾವಾಗ? ನರೇಗಾ ಎರಡ್ ಸಾವಿರದ ಒಂಬತ್ತರಲ್ಲಿ ಸ್ಟಾರ್ಟ್ ಆಗ್ತಕ್ಕಂಥದ್ನ ಎರಡ್ ಸಾವಿರದ ಹದಿಮೂರ ಹದಿಮೂರರಲ್ಲಿ ಈ ರಾಹುಲ್ ಬಾಬಾನ ನಕಲಿ ಗಾಂಧಿ ರಾಹುಲ್ ಬಾಬಾ ತಾನು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಆಗ್ಬೇಕು ಅನ್ನೋದಕ್ಕೋಸ್ಕರವಾಗಿ ಆ ಹೆಸರನ್ನ ಮಹಾತ್ಮ ಗಾಂಧಿ ಅಂತ ಹೆಸರು ಸೇರಿಸ್ಕೊಂಡಿರ್ತಕ್ಕಂಥದ್ದು. ಇಂಥ ಕೀಳುಮಟ್ಟದ ರಾಜಕಾರಣಿಗಳು ಏನ್ ನಡೀತಾ ಇದೆ, ಯಾವ ಬಗ್ಗೆ ಹೋಗ್ತಾ ಇದೆ, ಒಬ್ಬ ವಿಕಸಿತ ಭಾರತದ ಗುರಿಯನ್ನು ಎರಡ್ ಸಾವಿರದ ನಲವತ್ತೇಳಕ್ಕೆ ಯಾವ ರೀತಿ ಹೋಗ್ಬೇಕು, ಪ್ರಪಂಚದಲ್ಲಿ ಯಾವ ರೀತಿ ಇವತ್ತು ನಮ್ಮ ಭಾರತ ದೇಶಕ್ಕೆ ಗೌರವ ಕೊಡ್ತಾರಪ್ಪ ಒಂದು ಪ್ರಜ್ಞೆ ಇಲ್ಲತಕ್ಕಂಥ ರಾಹುಲ್ ಬಾಬಾ ಅವರು ಇವತ್ತು ಆ ನಕಲಿ ಗಾಂಧಿಗಳೆಲ್ಲ ಸೇರ್ಕೊಂಡು ಇಲ್ಲ ಸಲ್ಲದ ಸುಮ್ಮನೆ ಆರೋಪಗಳನ್ನು ಮಾಡ್ಕೊಂಡು ಕೊಟ್ಟಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಹಲವಾರು ಹಿಂದೆ ತಮಗೆ ಯಾವ ರೀತಿ ಇತ್ತು, ನೂರು ದಿವಸ ಇರ್ತಕ್ಕಂಥದ್ದು ನೂರ ಇಪ್ಪತ್ತೈದು ದಿವಸ ತಗೊಂಡೋಗಿರ್ತಕ್ಕಂಥದ್ದು. ಕಾಮಗಾರಿಗಳನ್ನು ಮಾಡಿದ್ರು ಪೇಮೆಂಟ್ ಆಗ್ತಿದ್ದಿಲ್ಲ, ಸುಮಾರು ಅಲ್ದು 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 ಹೋಗ್ಬೇಕಾಗಿತ್ತು. ಇವತ್ತು ಒಂದು ಹೊಸ ಕಾಯ್ದೆ ಇಲ್ಲಿ ಏನ್ ತಗೊಂಬಂದ್ರೆ ಅಂದ್ರೆ ಏಳು ದಿವಸದೊಳಗಾಗಿ ಬಯೋಮೆಟ್ರಿಕ್ ಪೇಮೆಂಟ್ ಆಗ್ಬೇಕು. ಆವಾಗ ಜಿಯೋ ಪೆನ್ಷನ್ ಅಂತ ಅವಾಗ ಬರೀ ಜಿಯೋ ಆಗ್ತಿತ್ತು. ಜಿಯೋ ಪೆನ್ಷನ್ ಅಂದ್ರೆ ಕೇವಲ ಏಳು ದಿವಸದೊಳಗಾಗಿ ಅಲ್ಲಿ ಆಗಿರ್ತಕ್ಕಂಥ ವರ್ಕ್ಗೂ ಮತ್ತು ಆ ವ್ಯಕ್ತಿಗೂ ಯಾರೇ ಹೆಸರು ತಗೊಳಕ್ ಬರಲ್ಲ. ಆ ಜಿಯೋ ಪೆನ್ಷನ್ ನಲ್ಲಿ ಪ್ರತಿಯೊಬ್ಬರಿಗೂ ಬಯೋಮೆಟ್ರಿಕ್ ಕೊಟ್ಟಾಗ ಏಳು ದಿವಸದೊಳಗೆ ಪೇಮೆಂಟ್ ಆಗ್ಬೇಕು. ಆಗಿಲ್ಲ ಅಂದ್ರೆ ಬಡ್ಡಿ ಸಮೇತ ಕಟ್ಟತಕ್ಕಂಥ ಕಾಯ್ದೆಯನ್ನು ಜಾರಿ ತಂದಿರ್ತಕ್ಕಂಥದ್ದು. ಇಂಥ ಹಲವಾರು ಕಾಯ್ದೆಗಳಲ್ಲಿ ಸುಧಾರಣೆ ತಂದ್ರೆ ಸುಮಾರು ಒಂದು ಅರವತ್ತೇಳು ಕಾಮಗಾರಿಗಳಷ್ಟೇ ತಾಣಕ್ಕೆ ಬರ್ತಿತ್ತು. ಇವತ್ತು ಸುಮಾರು ನೂರ ಅರವತ್ತೇಳು ಕಾಮಗಾರಿಗಳನ್ನು ತಗೋಬಹುದು. ಇದರಲ್ಲಿ ವಿಕಸಿತ ಭಾರತ ಈ ಜಿ ರಾಮ್ಜಿ ಇದರಲ್ಲಿ ನೂರ ಅರವತ್ತೇಳು ಕಾಮಗಾರಿಗಳನ್ನು ತಗೋಬಹುದು. ಅವಾಗ ಏನಂದ್ರೆ ಓನ್ಲಿ ಮಣ್ಣು ತೆಗೆದು ಮಣ್ಣು ಮುಚ್ಚೋದು, ಗುಂಡಿ ತೆಗೆದು ಗುಂಡಿ ಮುಚ್ಚೋದಿತ್ತು. ಇವತ್ತು ಹಂಗಲ್ಲ. ಪ್ರತಿಯೊಂದು ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಮತ್ತು ಈ ಪ್ರೈವೇಟ್ ಭೂಮಿಗಳಿಗೂ ಸಮೇತ ಸಾರ್ವಜನಿಕ ಭೂಮಿಗಳಿಗೂ ಸಹ ತಮ್ಮ ಸ್ವಂತ ಯಾವುದೇ ಒಂದು ಭೂಮಿಯಲ್ಲಿ ಏನಾದ್ರು ಕಾಮಗಾರಿ ಮಾಡ್ಕೋಬೇಕಂತಂದೇಳಿ ಸುಮಾರು ನೂರ ಅರವತ್ತೇಳು ಕಾಮಗಾರಿಗಳನ್ನ ಜಾರಿ ತಂದಿರ್ತಕ್ಕಂಥದ್ದು ವಿ ಬಿ ಜಿ ರಾಮ್‌ಜಿ ಇದರಲ್ಲಿ.